Hi friends, good morning, welcome back to my channel. Friends, ನೀವು ನೋಡ್ತಾ ಇದ್ದೀರಾ business women lifestyle in Kannada vlogs. Friends, ಇವಾಗ ಟೈಮ್ ಆಗಿದೆ 8 ಗಂಟೆ. ಇವತ್ತು ಗಣರಾಜ್ಯೋತ್ಸವ. ಪ್ರಜ್ವಲ್ ಸ್ಕೂಲಿಗೆ ಹೋಗಿಲ್ಲ. ಅಲ್ಲೆಲ್ಲ ಬೆಳಿಗ್ಗೆನೇ ಫಂಕ್ಷನ್ ಮುಗಿಸೋದ್ರಿಂದ ಮತ್ತೆ ಇಲ್ಲಿಂದ ಆಟೋದಲ್ಲಿ ಹೋಗಬೇಕು, ಮತ್ತೆ ಬರಬೇಕು ಅಂತೇಳಿ ಕಳಿಸ್ಲಿಲ್ಲ. ಅಲ್ಲೆಲ್ಲ ಲೋಕಲ್ ಅಷ್ಟೇ ಬನ್ನಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಪ್ರಜ್ವಲ್ನ ಸ್ಕೂಲಿಗೆ ಕಳಿಸಿಲ್ಲ. ಇಲ್ಲೇ ಸ್ಕೂಲ್ ಹತ್ರನೇ ಇರೋದ್ರಿಂದ ಅಲ್ಲಿನೇ ಹೋಗ್ತಾನೆ. ಹಾಗಾಗಿ ಇವಾಗ ರೆಡಿ ಆಗಿದ್ದಾನೆ, ನೋಡ್ತಾ ಇರ್ಬೋದು. ಅಂಗಡಿ ಕೂಡ ಓಪನ್ ಆಗಿದೆ. ಇವತ್ತಿನ ಬೆಳಗಿನ ಬ್ರೇಕ್ಫಾಸ್ಟ್ಗೆ ಕ್ವಿಕ್ಕಾಗಿ instant dosaನ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ಸ್ವಲ್ಪ ನಿಧಾನವಾಗಿಯೇ, ಪ್ರಜ್ವಲ್ ಸ್ಕೂಲಿಗೆ ಹೋಗೋದಿಲ್ಲ. ಸೊ ಹಾಗಾಗಿ ನಿಧಾನವಾಗಿ ಕೆಲಸನ ಮಾಡ್ತಾಯಿದ್ದೀನಿ. ಇವತ್ತು ಗಣರಾಜ್ಯೋತ್ಸವ, ಗಣರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳು ಎಲ್ರಿಗೂ. ಸೊ ಮಿಸ್ the school ಡೇಸ್ನ ತುಂಬಾ ಮಿಸ್ ಮಾಡ್ಕೊಳ್ತೀನಿ ಈ ಟೈಮಲ್ಲಿ. ಇಲ್ಲೇ ಹತ್ರನೇ ಸ್ಕೂಲ್ ಇರೋದ್ರಿಂದ ಅದೆಲ್ಲ ನೋಡಿದರೆ ನಾವು ಬೆಳಗ್ಗೆನೇ ಎದ್ದು ಮಕ್ಕಳಿಗೆ ಡ್ಯಾನ್ಸ್ಗಳಾಗಿರ್ಬೋದು ಅಥವಾ ಗಣರಾಜ್ಯೋತ್ಸವಕ್ಕೆ ಸಂಬಂಧಪಟ್ಟಂಥ ಯಾವುದಾದ್ರೂ ಫಂಕ್ಷನ್ಗಳನ್ನು ಮಾಡ್ತಾಯಿದ್ವಿ. ಆವಾಗ ಮಾರ್ನಿಂಗ್ ಎದ್ದು ಹೋಗಿ ಎಲ್ಲ ಸೆಲೆಬ್ರೇಟ್ ಮಾಡ್ತಾಯಿದ್ವಿ. ಇವಾಗ ಅದನ್ನು ತುಂಬಾ ಮಿಸ್ ಮಾಡ್ಕೊಳ್ತೀನಿ. ಸೊ ಗಣರಾಜ್ಯ ಅಂದರೆ ಏನು ಅಂತ ಶಾರ್ಟಾಗಿ ಹೇಳೋದಾದರೆ, ಗಣ ಅಂದ್ರೇ ಗೊತ್ತಿರ್ಬೋದು, ಗುಂಪುಗಳು. ರಾಜ್ಯನ ಸ್ವತಂತ್ರ ಆದ ನಂತರ ಇದು ಇಷ್ಟೇ ರಾಜ್ಯ ಇರಬೇಕು, ಇದೇ ಇರಬೇಕು, ಮತ್ತು ಜಿಲ್ಲೆಗಳು, ತಾಲೂಕುಗಳಂತೇಳಿ ಎಲ್ಲ ಭಾಗಗಳಾಗಿ ಮಾಡಿ ಅದಕ್ಕೆ ಒಬ್ಬರು ಪ್ರಧಾನಮಂತ್ರಿ, ಮುಖ್ಯಮಂತ್ರಿ, ಅದಕ್ಕೆ ಮೆಂಬರು, ಈ ರೀತಿ ಎಲ್ಲನೂ ಮಾಡಿದರು. ಅದನ್ನೇ ನಾವು ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಈ ಒಂದು ದಿನನ ಸೆಲೆಬ್ರೇಟ್ ಮಾಡಿದರು ಅವತ್ತಿನ ದಿನ. ಅದನ್ನೇ ನಾವು ಗಣರಾಜ್ಯ ಅಂತೇಳಿ ಕರೀತಾ ಬರ್ತಾ ಇದ್ವಿ. ಎಲ್ಲ ಅಮೇರಿಕಾ ಕಡೆ ಎಲ್ಲ ಹೋದರೆ ದೇಶಕ್ಕೊಬ್ಬರೇ ಪ್ರಧಾನಿ ಇದ್ದಾರೆ. ನಮ್ಮ ಕಡೆ ಆಗಲ್ಲ. ಜಿಲ್ಲೆಗಳು ಬೇರೆ, ರಾಜ್ಯಗಳು ಬೇರೆ, ದೇಶ ಬೇರೆ, ಈ ರೀತಿ ಎಲ್ಲನೂ ಇದೆ ಅಲ್ವಾ? ಇದನ್ನೇ ವಿಂಗಡಣೆ ಮಾಡಿದ್ದು ಇವತ್ತಿನ ಒಂದು ದಿನನ. ಅದನ್ನು ನಾವು ಗಣರಾಜ್ಯ ದಿನಾಚರಣೆ ಅಂತೇಳಿ ಸೆಲೆಬ್ರೇಟ್ ಮಾಡ್ತೀವಿ. ಪ್ರಜೆಗಳಿಂದ ಪ್ರಜೆಗಳಿಗಾಗಿ, ಪ್ರಜೆಗಳೇ ಇರುವಂತಹ, ಪ್ರಜೆಗಳೇ ಆಳುವಂತಹ ಸರ್ಕಾರ, ಪ್ರಜಾಪ್ರಭುತ್ವ ಸರ್ಕಾರ. ಅದು ನಮ್ಮದು ಲಿಖಿತ ಸಂವಿಧಾನ ಕೂಡ ಹೌದು. ಸೊ ಇಂಥ ಒಂದು ದಿನನ ನಾವು ಗಣರಾಜ್ಯ ಅಂತೇಳಿ ಸೆಲೆಬ್ರೇಟ್ ಮಾಡ್ತೀವಿ. ಮಕ್ಕಳಿಗೂ ಕೂಡ ಇದ್ರ ಬಗ್ಗೆ ಗೊತ್ತಿರಬೇಕು. ಸೊ ಅಷ್ಟೇ. ಇಲ್ಲಿ ನೋಡ್ತಾ ಇದ್ದಾರೆ ಇವಾಗ ಮಕ್ಕಳೆಲ್ಲ. ಗೌರ್ಮೆಂಟ್ ಸ್ಕೂಲ್ ಆಗಿರೋದ್ರಿಂದ ಅಲ್ಲಲ್ಲಿ ಊರಲ್ಲಿ ಯಾವುದಾದ್ರೂ ಸ್ಕೂಲ್ಗಳಾಗಿರ್ಬೋದು, ಹಾಸ್ಪಿಟಲ್ಗಳಲ್ಲಿ ಮುಂದೆ ಅಲ್ಲಿ ಧ್ವಜಾರೋಹಣನ ಇಟ್ಟಿರ್ತಾರೆ. ಅಲ್ಲೆಲ್ಲ ಮಕ್ಕಳನ್ನ ಕರ್ಕೊಂಡೋಗಿ, ಹಾಸ್ಟೆಲ್ ಕೂಡ ಇದೆ, ಅಲ್ಲಿ ಹೋಗಿ ಧ್ವಜಾರೋಹಣ ಮಾಡಿ ಆ ನಂತರ ಸ್ಕೂಲಲ್ಲಿ ಬಂದು ಸೆಲೆಬ್ರೇಟ್ ಮಾಡ್ತಾರೆ.
ಉಮ್ಮ ಮಾಡಮ್ ಸರಿ ಸರಿ
ಅಷ್ಟೇ ಈ ಕಡೆ ಸೆಲೆಬ್ರೇಟ್ ಮಾಡೋದು.
ಸರಿಯಮ್ಮ. ಉಮ್ಮ ಮಾಡಮ್ ಸರಿ. ಎದ್ದೇಳು, ಏನು ಬೇಕು? ನಡಿ, ಉಮ್ಮ ಮಾಡಮ್ ನಡಿ. ಇಳಿ ಇಳಿ. ಏಯ್ ಕಬೋಷ್, ಉಮ್ಮ ಮಾಡಮ್ ನಡಿ.
ಹಾಂ, ಏನು ಹೇಳು? ಹಾಲಾವಲ್ ಕುಡಿಲಿ, ಹಾಲಾವಲ್ ಕುಡಿ. ಹಾಂ, ಏನು? ಹಾಂ, ಮಾಡದೆ ನಿಂದೆ ಮಾಡದೆ. ಹಾಂ, ಎದಕ್ಕೆ ಅಡ್ಡಾಡ ಬರ್ತೇಳ? ಇಲ್ಲೇ ಇರು. ಹಾಂ, ಇಲ್ಲಾಂದ್ರೆ ಅಲ್ಲಿ ಹಾಲಾವ್ ನೋಡಿ ಕುಡಿ. ಅಲ್ಲ, ಏನು? ಹ್ಞೂ, ಏನು ಏನು ಬೇಕು ಹೇಳು, ಏನು ಬೇಕು ಹೇಳು. ಕೂಡಲೇ ಹೋಗ್, ಕೂಡಲೇ ಬಂದೆ ಅಂದ್ರೆ ನೋಡಿ ನೀನು.
ಸ್ವಲ್ಪ ಹುಷಾರಿಲ್ಲ ಅನಿಸುತ್ತೆ, ಅದಕ್ಕೇ ಅದು ನಮ್ಮ ಸುತ್ತ ಬರ್ತಾ ಇರೋದಿಲ್ಲ. ಅಂದರೆ ಏನಾದರೂ ಹಾಲೆಲ್ಲ ಕುಡಿದು ಹೊರಟೋಗ್ಬಿಡುತ್ತೆ. ಸೊ ಮುನ್ನನೂ ಕೂಡ ಅಷ್ಟೇ, ಸ್ವಲ್ಪ ಹುಷಾರಿಲ್ಲ ಅಂದರೆ ಸಾಕು, ಅವು ನಮ್ಮ ಸುತ್ತನೇ ಬರೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ಇವಾಗ ಇಲ್ಲಿ ನೋಡ್ತಾ ಇದ್ರೆ ಇದಾಗಿತ್ತು ಬೆಳಗ್ಗಿನ ಒಂದು ಟಿಫಿನ್. ದೋಸೆ ನಮ್ಮ ಮನೆಯಲ್ಲಿ ಅಷ್ಟೊಂದು ಇಷ್ಟ ಆಗೋದಿಲ್ಲ, ಸೊ ಅದ್ರ ಜೊತೆಗೆ ಮಂಡಳ ಒಗ್ಗರಣೆನೂ ಕೂಡ ಮಾಡಿದ್ದೆ. ಸೊ ಇವಾಗ instant dosa ರೆಸಿಪಿನ ಯಾವ ರೀತಿ ಮಾಡೋದಂತೇಳಿ ತೋರಿಸ್ತೀನಿ, ಬನ್ನಿ ನೋಡ್ಕೊಂಡು ಬರೋಣ. ಓಕೆ, ನಾನು ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ಅಕ್ಕಿನ ಉದ್ದಿನ ಬೇಳೆನ ಯೂಸ್ ಮಾಡ್ತೀನಿ, ಇನ್ಸ್ಟೆಂಟಾಗಿ ಒಂದು ಮಸಾಲೆ ದೋಸೆನ ಯಾವ ರೀತಿ ಮಾಡೋದಂತೇಳಿ ತೋರಿಸ್ತಾ ಇದ್ದೀನಿ. ಸೊ ಒಂದು 10 ಮಿನಿಟ್ಸಲ್ಲಿ ಈ ಒಂದು ರೆಸಿಪಿನ ಮಾಡ್ಬೋದು. ಸೊ ಫ್ರೆಂಡ್ಸ್ ಬನ್ನಿ, ಹಾಗಾದರೆ ತಡ ಮಾಡ್ತೀನಿ ಈ ಒಂದು ರೆಸಿಪಿನ ಯಾವ ರೀತಿ ಮಾಡೋದು, ಇದಕ್ಕೆ ಬೇಕಾಗುವ ಸಾಮಾನುಗಳು ಯಾವಂತೇಳಿ ತೋರಿಸ್ತೀನಿ, ಬನ್ನಿ ನೋಡ್ಕೊಂಬರೋಣ. ಓಕೆನಾ? ಸೊ ಫ್ರೆಂಡ್ಸ್, ಇಲ್ಲಿ ಮೊದಲೇದಾಗಿ ನಾನು ಒಂದು ಮಿಕ್ಸಿಂಗ್ ಬೌಲ್ಗೆ 1 ಕಪ್ನಷ್ಟು ಗೋಧಿ ಹಿಟ್ಟನ್ನು ಹಾಕೊಳ್ತಾ ಇದ್ದೀನಿ. ನೀವು ಯಾವ ಕಪ್ಪಿನಿಂದ ಗೋಧಿ ಹಿಟ್ಟು ತಗೊಳ್ತೀರಾ ಅದರಲ್ಲಿ ಅರ್ಧ ಕಪ್ನಷ್ಟು ಕಡಲೆ ಹಿಟ್ಟನ್ನು ಯೂಸ್ ಮಾಡಬೇಕಾಗುತ್ತೆ. ಮನೆಯಲ್ಲಿರ್ತಕ್ಕಂಥ ಯಾವುದಾದ್ರೂ ಕಪ್ಪನ್ನು ನೀವು ಒಂದು ಮೆಜರ್ಮೆಂಟ್ ಆಗಿ ತಗೊಳ್ಳಿ. ಇಲ್ಲಿ ನಾನು 2 ಟೇಬಲ್ಸ್ಟು ಬಾಂಬೆ ರವೆ, ಚಿರೋಟಿ ರವೆ ಅಂತ ಹೇಳ್ತೀವಲ್ವ, ಅದನ್ನು ಹಾಕೊಳ್ತಾ ಇದ್ದೀನಿ. ಇದನ್ನು ಹಾಕೊಳ್ಳೋದ್ರಿಂದ ನಮ್ಮ ದೋಸೆ ಸ್ವಲ್ಪ ಕ್ರಿಸ್ಪಿಯಾಗಿ ಬರುತ್ತೆ ಅಂತೇಳಿ ಅಷ್ಟೇ. ಇವಾಗ ಇದಕ್ಕೆ ಮಸಾಲ ಐಟಮ್ಸ್ಗಳನ್ನು ಆ್ಯಡ್ ಮಾಡ್ಕೊಳ್ಳೋಣ. ನಾವು ಮಸಾಲ ದೋಸೆ ಮಾಡಬೇಕಂದ್ರೆ ಒಂದೊಳ್ಳೆ ಮಸಾಲೆ ಫ್ಲೇವರ್ ಇದ್ದರೆ ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ ಅಂತೇಳಿ ಇಲ್ಲಿ ನಾನು 1 ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ, 1 ಟೇಬಲ್ ಸ್ಪೂನಷ್ಟು ಗರಂ ಮಸಾಲ, 1 ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡರ್, ಅರ್ಧ ಟೇಬಲ್ ಸ್ಪೂನ್ ಅರಿಶಿಣ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆಯೇ 1 ಟೇಬಲ್ ಸ್ಪೂನಷ್ಟು ಅಜ್ವಾನನ ಕೈಯಿಂದ ಈ ರೀತಿ ಕ್ರಷ್ ಮಾಡಿ ಹಾಕೊಳ್ತಾ ಇದ್ದೀನಿ. ಇದರಲ್ಲಿ ಕಡಲೆ ಹಿಟ್ಟು, ಗೋಧಿ ಹಿಟ್ಟು ಯೂಸ್ ಮಾಡಿರೋದ್ರಿಂದ ಮಕ್ಕಳಿಗೆ ಹೊಟ್ಟೆ ನೋವು ಬರೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಅಜ್ವಾನನ ಸ್ಕಿಪ್ ಮಾಡೋದಕ್ಕೆ ಹೋಗ್ಬೇಡಿ, ಕಂಪಲ್ಸರಿಯಾಗಿ ಹಾಕೊಳ್ಳಿ. ಇಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆನ ಹಾಕ್ತಾ ಇದ್ದೀನಿ. ಹಾಗೆಯೇ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅಡಿಗೆ ಸೋಡಾನ ಹಾಕಿ ಇದೆಲ್ಲವನ್ನು ಡ್ರೈ ಆಗಿ ಮಸಾಲ ಈ ಹಿಟ್ಟು ಜೊತೆಗೆ ಚೆನ್ನಾಗಿ ಹೊಂದ್ಕೊಳ್ಳುವಾಗೆ ನೀಟಾಗಿ ಒಂದ್ಸರಿ ಕೈಯಿಂದ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಂಡು ತಗೊಳ್ಳಿ. ಈ ರೀತಿ ಮಸಾಲ, ಸೋಡಾ, ಉಪ್ಪು ಎಲ್ಲನೂ ಚೆನ್ನಾಗಿ ಹೊಂದ್ಕೊಳ್ಳುವಾಗೆ ಈ ರೀತಿ ಮಿಕ್ಸ್ ಮಾಡ್ಕೊಂಡ ನಂತರ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಇದನ್ನು ದೋಸೆ ಹಿಟ್ಟಿನ ಹದಕ್ಕೆ ಮಿಕ್ಸ್ ಮಾಡ್ಕೊಳ್ಬೇಕು.
ಇಲ್ಲಿ ನೋಡ್ತಾ ಇದ್ರೆ ನಾನು ಬ್ಯಾಚ್ ವೈಸಲ್ಲಿ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ನೀವು ಒಟ್ಟಿಗೆ ನೀರನ್ನು ಹಾಕಿ ಮಿಕ್ಸ್ ಮಾಡೋಕ್ಕೆ ಹೋದರೆ ಗೋಧಿ ಹಿಟ್ಟು ಗಂಟುಗಳಾಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ನೀವು ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಗಂಟುಗಳೇನೂ ಆಗೋದಿಲ್ಲ, ಓಕೆನಾ? ಇಲ್ಲಿ ನೋಡ್ತಾ ಇದ್ರಲ್ವ, ಈ ರೀತಿಯಾಗಿ ಒಂಚೂರು ಗಂಟುಗಳಿಲ್ಲಾರ ಥರ ನೀಟಾಗಿ ಇದನ್ನು ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ರೀತಿ ಮಿಕ್ಸ್ ಮಾಡ್ಕೊಂಡ ನಂತರ ಇದನ್ನು ಒಂದು 5 ಮಿನಿಟ್ಸ್ ರೆಸ್ಟ್ ಮಾಡಲು ಬಿಡಬೇಕು. ಸೋಜಿ ಸ್ವಲ್ಪ ನೆನಿಲಿ ಅಂತೇಳಿ ಅಷ್ಟೇ, ಇಲ್ಲಾಂದರೆ ನೀವು ಹಾಗೇನೂ ಕೂಡ ಮಾಡ್ಕೊಳ್ಬೋದು. ಇವಾಗ ಇಲ್ಲಿ ನೋಡ್ತಾ ಇದ್ದರೆ ಇದಕ್ಕೆ ನಾನು ಮಾಡುವಾಗ ಒಂದು 2 ಮಿನಿಟ್ಸ್ ಬಿಟ್ಟು ರುಚಿಗೆ ತಕ್ಕಷ್ಟು ಇನ್ನು ಸ್ವಲ್ಪ ಟೇಸ್ಟ್ನ ನೋಡಿಕೊಂಡು ಸಾಲ್ಟ್ ಮತ್ತು ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಸಬ್ಬಕ್ಕಿ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಇಲ್ಲ. ಇಷ್ಟ ಆದರೆ ನೀವು ಬೇರೆ ವೆಜಿಟೇಬಲ್ಸ್ ಕೂಡ ಇದರಲ್ಲಿ ಆ್ಯಡ್ ಮಾಡ್ಬೋದು. ಇವಾಗ ಇಲ್ಲಿ ನೋಡ್ತಾ ಇದ್ದರೆ ಈ ಕಡೆ ಪ್ಯಾನ್ ಕೂಡ ಬಿಸಿಯಾಗಿದೆ. ನಾನು ಹಿಟ್ಟನ್ನು ಚೆನ್ನಾಗಿ ಒಂದ್ಸರಿ ಬೀಟ್ ಮಾಡಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದನ್ನು ಮಿಕ್ಸ್ ಮಾಡ್ಕೊಂಡ ನಂತರ ಕಾದಿರುವಂಥ ತವೆ ಮೇಲೆ ನಿಮ್ಗೆ ಯಾವ ರೀತಿ ಬೇಕು ಸೆಟ್ ದೋಸೆ ಮತ್ತು ನಿಮಗೆ ಪ್ಲೇನಾಗಿ ಬೇಕಾದ್ರೂ ಕೂಡ ನೀವು ಎಷ್ಟು ತೆಳು ಬೇಕು ಅಷ್ಟು ತೆಳು ಈ ಒಂದು ದೋಸೆನ ಹಾಕ್ಕೊಳ್ಬೋದು. ಈ ಒಂದು ದೋಸೆ ಎಷ್ಟೊತ್ತಿಟ್ರೂ ಸಾಫ್ಟ್ ಆಗಿರುತ್ತೆ. ಸೊ ಹಾಗಾಗಿ ನಾನು ಇದನ್ನು ಸ್ವಲ್ಪ ಸೆಟ್ ದೋಸೆ ಥರನೇ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಸ್ಪ್ರೆಡ್ ಮಾಡಿದ ನಂತರ ಇದರ ಮೇಲ್ಗಡೆ ಸ್ವಲ್ಪ ತುಪ್ಪ ಅಥವಾ ಎಣ್ಣೆನ ಹಾಕಿ ಇದನ್ನು ಒಂದು 2 ಮಿನಿಟ್ಸ್ ಒಂದು ಸೈಡ್ ಚೆನ್ನಾಗಿ ಫ್ರೈ ಆಗೋದಕ್ಕೆ ಬಿಡಬೇಕು. ಒಂದು ಸೈಡ್ ಫ್ರೈ ಆದ ನಂತರ ನೀವು ಇದನ್ನು ಟರ್ನ್ ಮಾಡೋದು. ಸೊ ಫ್ರೆಂಡ್ಸ್, ನೋಡಿದ್ರಲ್ವ ಎಷ್ಟು ಈಸಿಯಾಗಿ ಮನೆಯಲ್ಲಿರ್ತಕ್ಕಂಥ ಕೆಲವೇ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ಒಂದು ಇನ್ಸ್ಟೆಂಟ್ ಆದಂತಹ ಹೆಲ್ದಿ ಬ್ರೇಕ್ಫಾಸ್ಟ್ ರೆಸಿಪಿನ ಟ್ರೈ ಮಾಡ್ಬೋದು ಅಂತೇಳಿ. ಮಕ್ಕಳಿಗಂತೂ ಈ ರೀತಿ ಒಂದು ಬ್ರೇಕ್ಫಾಸ್ಟ್ ರೆಸಿಪಿ ತುಂಬಾ ಇಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು. ಇದು ತುಂಬ ಸಾಫ್ಟ್ ಇರುವಂಥ ದೋಸೆ ಆಗಿರೋದ್ರಿಂದ ಎರಡು ತಿನ್ನೋರು ನಾಲ್ಕು ತಿಂತಾರೆ, ಅಷ್ಟು ಟೇಸ್ಟಿಯಾಗಿರುತ್ತೆ. ಯಾವಾಗಲೂ ಚಪಾತಿ ಪೂರಿ ಮಾಡಿ ಬೇಜಾರಾದರೆ ಈ ರೀತಿ instant dosaನ ನೀವು ಒಂದ್ಸರಿ ಖಂಡಿತ ಟ್ರೈ ಮಾಡಿ ನೋಡಿ. ನೋಡ್ತಾ ಇದ್ದೀರಲ್ವ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಅಂತೇಳಿ. ಟೇಸ್ಟ್ ವೈಸ್ ಕೂಡ ಅಷ್ಟೇ ತುಂಬಾ ಸೂಪರ್ ಆಗಿರುತ್ತೆ, ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ. ಇದರ ಜೊತೆಗೆ ಬೆಸ್ಟ್ ಕಾಂಬಿನೇಷನ್ ಆಗಿ ನೀವು ಕೊಕೊನಟ್ ಚಟ್ನಿ ಆಗಿರ್ಬೋದು, ಟೊಮೆಟೊ ಚಟ್ನಿನೂ ಕೂಡ ಸರ್ವ್ ಮಾಡ್ಬೋದು. ಅದೆಲ್ಲ ಆಗೋದಿಲ್ಲ ಅಂತಂದರೆ ಜಸ್ಟ್ ಮೊಸರಿಗೆ ನೀವು ಒಗ್ಗರಣೆ ಹಾಕಿ ಕೂಡ ಈ ಒಂದು ದೋಸೆ ಜೊತೆಗೆ ಸರ್ವ್ ಮಾಡ್ಬೋದು. ಇದರಲ್ಲೇ ಎಲ್ಲ ಮಸಾಲ ಐಟಮ್ಸ್ಗಳನ್ನು ಆ್ಯಡ್ ಮಾಡಿರೋದ್ರಿಂದ ಚಟ್ನಿ ಅವಶ್ಯಕತೆನೇ ಇರೋದಿಲ್ಲ. ಮ್ಯಾಂಗೋ ಪಿಕಲ್ಸ್ ಜೊತೆನೂ ತಿನ್ಬೋದು, ತುಂಬಾ ಟೇಸ್ಟಿಯಾಗಿರುತ್ತೆ. ನಿಮಗೆ ಟೈಮ್ ಇಲ್ಲ ಅಂತಂದಾಗ ಈ ರೀತಿ instant dosaನ ನೀವು ಟ್ರೈ ಮಾಡ್ಬೋದು. ಒಂದು 10 to 15 ಮಿನಿಟ್ಸಲ್ಲಿ ಈ ಒಂದು ರೆಸಿಪಿ ರೆಡಿ ಆಗುತ್ತೆ. ಇಲ್ಲಿ ನೋಡ್ತಾ ಇದ್ದೀರಲ್ವ, ಇವಾಗ ನಾನು ಒಂದನ್ನು ತೋರಿಸ್ತಾ ಇದ್ದೀನಿ ಎಷ್ಟು ಸಾಫ್ಟ್ ಆಗಿದೆ ಅಂತೇಳಿ. ಎಷ್ಟೊತ್ತಿಟ್ರೂ ಇದು ಹಾಗೇನೇ ಇರುತ್ತೆ. ನೀವು ಬಿಸಿ ಬಿಸಿಯಾಗಿ ತಿಂದರೆ ಇನ್ನೂ ಟೇಸ್ಟಿಯಾಗಿರುತ್ತೆ ಈ ಒಂದು ದೋಸೆ. ಸೊ ಫ್ರೆಂಡ್ಸ್, ನೋಡಿದ್ರಲ್ವ ಇವತ್ತಿನ ಈ ಒಂದು instant dosa recipe ನಿಮಗೂ ಕೂಡ ಖಂಡಿತ ಇಷ್ಟ ಆಯ್ತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ನೀವು ಕೂಡ ಇವತ್ತೇ ಟ್ರೈ ಮಾಡಿ ಹೇಗೆ ಬಂತು ಅಂತೇಳಿ ನನಗೆ ಕಮೆಂಟಲ್ಲಿ ಕಮೆಂಟ್. ಎಲ್ಲರೂ ಕೇಳ್ತಾ ಇದ್ರಿ ನಮ್ಮ ಹೊಲ ಹೇಗಿದೆ ಅಂತ. ಜೋಳ ಹಾಕಿದ್ದೀವಿ. ನಾನಂತೂ ಹೊಲಕ್ಕೆ ಹೋಗಲೇ ಇಲ್ಲ, ಮದುವೆ ದಿನ ಹೋಗಿರೋ ಪಿಕ್ಸ್ಗಳೇ ಇತ್ತು. ಅವತ್ತು ಈವ್ನಿಂಗ್ ಟೈಮ್ ಹೋಗಿದ್ವಿ, ಹಾಗೇನೆ ಸ್ವಲ್ಪ ಕ್ಲಿಪ್ಗಳನ್ನು ಆ್ಯಡ್ ಮಾಡಿದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರಲ್ವ, ಇನ್ನು ಒಂದು ಮಂತ್ ಆದರೆ ಸಾಕು ಎಲ್ಲನೂ ಒಣಗಿ ಜೋಳ ಎಲ್ಲನೂ ಆಗುತ್ತೆ. ಸೊ ಇದೇ ನಮ್ಮ ಒಂದು ಹೊಲ ಈ ರೀತಿಯಾಗಿದೆ. ಸ್ವಲ್ಪ ಬಿಡಿ ಬಿಡಿ ಆಗಿದೆ, 8 ನಂಬರ್ ಏನೋ ಆಗಿದೆ ಅಂತ ನನಗೆ ಅಷ್ಟೊಂದು ಗೊತ್ತಾಗಲ್ಲ. ಸೊ ಈ ರೀತಿ ಇದೆ ನಮ್ಮ ಒಂದು ಜೋಳದ ಹೊಲ. ಈವ್ನಿಂಗ್ ಆಗಿರೋದ್ರಿಂದ ಫಂಕ್ಷನ್ ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ ಸೊ ಜಸ್ಟ್ ಇರಲಿ ಹಾಗೇನೆ ನೆನಪಿಗೋಸ್ಕರ ಅಂತೇಳಿ ಸ್ವಲ್ಪ ವೀಡಿಯೋನ ಮಾಡ್ಕೊಂಡು ಬಂದೆ ಅಷ್ಟೇ. ಟೈಮ್ ಆಗಿಬಿಟ್ಟಿತ್ತು, ಪ್ರಜ್ವಲ್ ಒಬ್ಬನೇ ಬಿಟ್ಟು ಹೋಗಿದ್ವಲ್ವ, ಸೊ ಕಾಲ್ ಬರ್ತಾಯಿತ್ತು ಊರಿಂದ. ಸೊ ಹೊರಟ್ವಿ. ಇಲ್ಲಿ ನೋಡ್ತಾ ಇರ್ಬೋದು ಈ ರೀತಿಯಾಗಿದೆ. ಇವಾಗ ಸ್ವಲ್ಪ ಇನ್ನೂ ಒಣಗಿ ಬಿಟ್ಟಿದೆ ಅಂತಲೇ ಹೇಳ್ಬೋದು. ಸೊ ಗ್ರೀನ್ ಆಗಿದೆ ಆವಾಗ, ಇವಾಗ ಆಗಿಲ್ಲ, ಚೆನ್ನಾಗಾಗಿದೆ ಇವಾಗೆಲ್ಲನೂ. ಒಂದ್ಸರಿ ಹೋದರೆ ಖಂಡಿತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇದು ನೋಡ್ತಾ ಇದ್ರಲ್ವ, ಇದೇ ನಮ್ಮ ಜೋಳದ ಹೊಲ. ಈ ವರ್ಷ ಹತ್ತಿ ಏನೂ ಹಾಕಲಿಲ್ಲ, ಜೋಳನೇ ಹಾಕಿದ್ವಿ. ಈ ರೀತಿ ಇದೆ. ಎಷ್ಟಾಗುತ್ತೋ ಗೊತ್ತಿಲ್ಲ, ನೀವೇನೇ ಹೇಳಬೇಕು ಎಷ್ಟಾಗುತ್ತೆ ಅಂತ. ಹೊಲ ನೋಡಿದರೆ ಗೊತ್ತಾಗ್ಬಿಡುತ್ತೆ ಒಬ್ರೊಬ್ರಿಗೆ. ಸೊ ಕೇಳ್ತಾ ಇದ್ರಿ ಎಲ್ರೂ, ಸೊ ಅವ್ರಿಗೆ ಆನ್ಸರ್ ಸಿಕ್ಕಿದೆ ಅಂತ ಅಂದ್ಕೊಳ್ತೀನಿ. ಇವಾಗ ಊಟ ಎಲ್ಲ ಮುಗಿಸಿ ಕಬ್ಬನ್ನು ತಿಂತಾ ಇದ್ವಿ. ಮೊನ್ನೆ ಹಸ್ಬೆಂಡ್ ಜಾತ್ರೆಗೆಲ್ಲ ಹೋಗಿದ್ರು, ತೊಗೊಂಬಂದಿದ್ರು.
ಯಾವ
ಅದನ್ನ ನಂತರ ಯಾರು ಕಿತ್ತೋ ಒಂದು ಹರಸಾಹಸ ಮಾತ್ರ ಯಾರು ಮಾಡೋದಿಲ್ಲ. ಸೊ ಹಾಗೇನೆ ಬಿದ್ದೋಗ್ಬಿಡುತ್ತೆ ಹಿಂದಕ್ಕಂತೇಳಿ ಹಸ್ಬೆಂಡ್ ಇವಾಗ ತೆಗೆದುಕೊಡ್ತಾ ಇದ್ದಾರೆ. ಪ್ರಜ್ವಲ್ಗೆ ಹೋಮ್ವರ್ಕ್ ಮುಗಿಸಿನೇ ತಿನ್ಬೇಕಂತ ಹೇಳ್ತಾ ಇದ್ವಿ. ಸೊ ಅವನಿಗೆ ಕಷ್ಟ ಆಗ್ತಾ ಇದೆ.
ಹೌದಿಲ್ಲ ಚೀಯವ ಗುಂಡೆ ನೀನು ಬರೀ. ಆದಷ್ಟು ಬರ್ದು ತಿನ್ಬೇಕು ನಾವು. ಉಣ್ಣೆ ಕಬ್ಬುಗ ಕಬ್ಬು. ಪಜ್ಜು ಸಿಯಾವ. ಹಾಂ ಯಾವ ಕಬ್ಬು. ಹಾಂ ಸಿಯಾವ.
ನೋಡು, ಎಲ್ಲಿ ಬೇಕಾದ್ರೆ ಕಟ್ ಮಾಡ್ಬಿಡೋಣ ಅಂತ
ಕಬ್ಬು ಸಿಯಾವ.
ಅವ್ನ ಜನ ಇರ್ಬೋದು.
ನೀ ಬರೀ ಬರ್ದು ತಿನ್ನು, ಅಲ್ಲಿ ನೋಡಬಾರ್ದು. ಕಬ್ಬು ಹಿಂಗೆ ತಿನ್ಬೇಕಾ?
ಹ್ಮ್ ಹ್ಮ್.
ಬೇಸವಲ್ಲ ತಾ. ಪಜ್ಜಿಗ.
ಕಬ್ಬು ಹೆಂಗೆ ತಿನ್ಬೇಕಂತ ಹೇಳ್ಕೊಡಕತ್ನಿ ಗುಂಡ್ಯಾಗ ಕಬ್ಬು. ಬಡ ಬಡ ಬರೀ ಕಬ್ಬು ಚಲಾವ. ಹೆಂಗೆ ತಿನ್ಬೇಕಂತ ತೋರ್ಸಿದ್ನಿಲ್ಲ ನಿನ್ಗೆ? ತೋರ್ಸ್ಲೆ? ಸುಲ್ ಕೊಡ್ತಾರ. ಹಾಂ, ನೀ ತಿನ್ನ, ಏಯ್ ತಿನ್ನ ಇನ್ನೊಂದೆರಡು.
ನಿನ್ನೆ ಮೂಲೆ ಮೂಲೆ ತಿಂದು.
ಹ್ಞೂ, ನೀನು ಬರಿಬೇಕು ನೀನು. ತೋರ್ಸ್ಲೆ ಹೆಂಗೆ ತಿನ್ಬೇಕಂತ? ನಾ ತೋರಿಸ್ತೀನಿ ನಿನಗೆ. ಹಿಂಗೆ ಇಂಥವು ಇರ್ತಾವಲ್ಲ ಗುಂಡೆ, ಇಂಥವು ಭಾರಿ ಚಲೋ ಇರ್ತಾವ. ರಸ ಬೇಸಿರ್ತಾವಲ್ಲಪ್ಪ. ಹ್ಞೂ, ಹಿಂಗೆ ತಿನ್ಬೇಕು ನಾನು. ಗುಂಡೆ, ಹಾಂ, ಹಿಂಗೆ ತಿನ್ಬೇಕು ನೋಡು. ಹಿಂಗೆ ತಿನ್ಬೇಕು.
ನೀರು ಕುಡ್ತೀವಿ ನೋಡ್ದಾಗ.
ಫ್ರೆಂಡ್ಸ್, ನೋಡಿದ್ರಲ್ವ, ಇದಾಗಿತ್ತು ಇವತ್ತಿನ ಒಂದು ಸ್ಮಾಲ್ ವ್ಲಾಗ್ ಅಂತಲೇ ಹೇಳ್ಬೋದು.
ಖುಷಿ ಆಯ್ತಾ? ಖುಷಿ ಆಯ್ತಿಲ್ಲ?
ಸೊ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ.
ನೋಡಿಲ್ಲ ಹೆಂಗೆ ಮಾಡಿ ಕೊಟ್ಟ ನಿಮ್ಮ
ಮತ್ತು ನಾಳೆ ಹೊಸ ವ್ಲಾಗ್ನೊಂದಿಗೆ ಮತ್ತೆ ನಿಮ್ಮನ್ನ ಮೀಟ್ ಮಾಡ್ತೀನಿ ಫ್ರೆಂಡ್ಸ್.
ತಿನ್ನತ್ತಾವ.
ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.
ಮುನ್ನು ಕಬ್ಬು ತಿನ್ನಮ್ಮ, ಕಬ್ಬು. ಹ್ಞೂ.